Hi friends, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ತಿಳ್ಕೊಂಡು ಬರೋಣ. ಇಲ್ಲಿ ಲಕ್ಕಿ ಅಜ್ಜಿ ಹೇಳಿದಂತೆ ರೋಹಿಣಿ ಮತ್ತು ಮನೋಜ ಹೊರಗಡೆ ಮಲ್ಕೊಳ್ಳೋಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಏ ರೋಹಿಣಿ, ನನ್ನ ಫೇವ್ರೆಟ್ ಪಿಲ್ಲೋ ಎಲ್ಲಿ ಅಂತ ಹೇಳಿಬಿಟ್ಟು ಮತ್ತೆ ಬಾಗಿಲು ಬಡಿದು ಬಡಿಯೋಕ್ಕಂತ ಹೋಗ್ತಾನೆ. ಆಗ ಸೂರ್ಯ ಮತ್ತೆ ಏನಲ್ಲೇ ನಿಂದು? ಮನೋಜ ಹೇಳ್ತಾನೆ, ನನ್ನ ಫೇವ್ರೆಟ್ ಪಿಲ್ಲೋ ಅದಿದ್ದರೆ ನನಗೆ ನಿದ್ದೆ ಬರೋದು ಅದೇ ಅಂತ ಹೇಳ್ತಿದ್ರೆ, ಅದೇ ನಿದ್ದೆ ನಿದ್ದೆ ಮಾತ್ರೇನಾ, ಹೋಗ್ತಾ ನಿ ಹೋಗ್ತಾ ಹೋಗು, ತಗೋ ಹೋಗು ಅಂತ ಹೇಳ್ತಾನೆ. ಆಗ ಮನೋಜ ಬೆಡ್ಶೀಟು ಪಿಲ್ಲೋ ಕವರು ಎಲ್ಲ ತಗೊಂಡು ಬರ್ತಾನೆ. ಮತ್ತೆ ಬಾಗಿಲು ಹಾಕೋತಾರೆ. ಆಗ ರೋಹಿಣಿ, ಇದೆಲ್ಲ ಯಾಕೆ ಮನೋಜ್ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ್, ರೋಹಿಣಿ ಒಳಗಡೆ ಎಷ್ಟು ತಣ್ಣಗೆ ರೋಹಿಣಿ ಒಳಗಡೆ ಎಷ್ಟು ತಣ್ಣಗಿದೆ ಗೊತ್ತಾ, ಇಲ್ಲೇ ಸೆಕೆ ಆಗ್ತಾ ಇರೋದು, ಅದೇ ಇದೆ ಅಲ್ವಾ, ಎ ಸಿ ಇದೆ ಅಲ್ವಾ, ಅದಕ್ಕೆ ತಣ್ಣಗಿದೆ. ದಿನಾ ಎ ಸಿ ಕಾರಲ್ಲೇ ಓಡಾಡ್ಕೊಂಡಿರ್ತಾನೆ, ಮನೆಗೆ ಬಂದ್ರೂ ಎ ಸಿನೇ ಬೇಕಾ ಇವನಿಗೆ, ನೋಡು ನಾನು ಎಷ್ಟು ಬೆವರ್ತಾ ಇದ್ದೀನಿ ಅಂತ ಮತ್ತೆ ಹೋಗಿ ಬಾಗಿಲು ಬಡಿತಾನೆ. ಅದು ಅಂತ ಹೇಳ್ತಿರ್ಬೇಕಾದ್ರೆ ಸಂಬಂಧಪಟ್ಟ ಎಲ್ಲ ಐಟಮ್ಗಳನ್ನು ತೆಗೆದು ಬ್ಯಾಗಿಗೆ ಹಾಕಿಕೊಟ್ಟು ಕಳಿಸ್ತಾರೆ. ನೋಡು, ಇದರಲ್ಲಿ ಪೆಂಗ್ಯ ಮತ್ತು ಪೌಡ್ರಿಗೆ ಬೇಕಾಗಿರೋ ಎಲ್ಲ ಐಟಮ್ಸು ಹಾಕಿದ್ದೀನಿ, ಬಿಟ್ಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೀಯೇನೋ ಅಕ್ಕ ಮನುಜ. ಆಗ ಮನುಜ, ನಾನು ಶೋರೂಮ್ ಓಪನ್ ಮಾಡ್ತಾ ಇದ್ದೀನಿ, ಅದು ಓಪನ್ ಆದಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ರೈಟ್ ಹೇಳು, ಮಲ್ಕೋ ಹೋಗು ಅಂತ ಹೇಳಿಬಿಟ್ಟು ಕಳಿಸ್ತಾನೆ. ಆಗ ಶಾಂತಿ ಬಂದುಬಿಟ್ಟು, ಏ ಮನುಜ, ಅವನ ಹತ್ರ ಏನೋ ಮಾತು, ಅವ್ರು ಅವನು ಹೆಂಡ್ತಿ ಹೆಂಡ್ತಿ ಹಿಂದೆ ನಿಂತು ಅವನ್ನ ಮಾತಾಡ್ಸ್ತಿರೋದು, ಸರಿ ಬೇಜಾರು ಮಾಡ್ಕೋಬೇಡಿ, ಮಲ್ಕೊಳ್ಳಿ ಆಯಿತಾ ರೋಹಿಣಿ, ಮಲ್ಕೊಳ್ಳಮ್ಮ ಅಂತ ಹೇಳಿ ಹೋಗ್ತಾಳೆ. ಮನೋಜ್ ಬೇಜಾರಾಗಬೇಡಿ ಸ್ವಾರಿ ಅಂತ ಹೇಳ್ತಿರ್ಬೇಕಾದ್ರೆ, ಸ್ವಾರಿ ರೋಹಿಣಿ, ನನಗೆ ಅಂತ ಒಂದು ರೂಮು ಇಲ್ಲ. ಆಗ ರೋಹಿಣಿ, ನೀವ್ಯಾಕೆ ಮನು ಸ್ವಾರಿ ಕೇಳ್ತಿದ್ದೀರಾ? ರೋಹಿಣಿ, ನೀನೆಷ್ಟು ದೊಡ್ಡ ಮನೆಯಲ್ಲಿ ಹುಟ್ಟಿ ಬೆಳೆದಿದ್ದೀಯಾ ಅಂತ ಅಂತ ರೂ ನಿನಗೊಂದು ರೂಮು ಇಲ್ಲ, ಹಾಲಲ್ಲಿ ಮಲ್ಗೋವಾಗ ಮಲ್ಗೋಗ ಆಗೋಯ್ತಲ್ಲ. ಆಗ ರೋಹಿಣಿ, ಪರವಾಗಿಲ್ಲ ಮನೋಜ್, ನನಗೇನು ಬೇಜಾರಿಲ್ಲ. ರೋಹಿಣಿ, ನಾವು ಶೋರೂಮ್ ಓಪನ್ ಮಾಡಿ ಅದರಲ್ಲಿ ಲಾಭ ಬಂದಮೇಲೆ ನನಗೂ ನಿನಗೂ ಒಂದು ಪ್ಲಾಟ್ ತೊಗೋಬೇಕು, ಆದರೆ ಅಂದರೆ ಬೇರೆ ಸಂಸಾರ ಮಾಡ್ಕೊಳ್ಳೋಣ ಅಂತ ಹೇಳ್ತಿದ್ದೀರಾ ಅಂತ ಹೇಳ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಹಾಗಲ್ಲ, ನಮಗೆ ಅಂತ ಒಂದು ಮನೆ ಇದ್ದರೆ ಅಲ್ಲಿಂದ ಯಾರೂ ನಮ್ಮನ್ನು ಹೊರ ಹಾಕಲ್ವಲ್ಲ, ಅದಕ್ಕೆ ಹೇಳಿದೆ. ನೀವು ಹೇಳ್ತಿರೋದು ನಿಜ ಮನೋಜ್, ಸ್ವಲ್ಪ ದಿನ ನೋಡಿ ಆಮೇಲೆ ಯಾವುದಾದ್ರೂ ಒಂದು ಒಳ್ಳೆ ಪ್ಲಾಟ್ ಪರ್ಚೇಸ್ ಮಾಡೋಣ. ಈ ಕಡೆ ಸೂರ್ಯ ಮೀನಾ ಮೀನಾ ಕೆಳಗೆ ಚಾಪೆ ಹಾಸ್ಕೊಳ್ತಾ ಇರ್ತಾಳೆ. ಆಗ ಸೂರ್ಯ, ಲೇ ಇದೇನೇ ಇದು ಅಲ್ವೇ, ನಮಗೋಸ್ಕರ ದೊಡ್ಡ ಮಂಚ ಕಾಯ್ತಾ ಇರಬೇಕಾದ್ರೆ ಚಾಪೆ ಹಾಸ್ತಾ ಇದೆಯಲ್ಲ, ಅಲ್ಲೇ ಈ ಈ ಹಾಸಿಗೆ ಬೇಜಾರು ಮಾಡ್ಕೊಳ್ಳೋ ಈ ಹಾಸಿಗೆ ಬೇಜಾರು ಮಾಡ್ಕೊಳ್ಳೋದಿಲ್ವಾ? ಆಗ ಮೀನಾ, ಇದು ನಮ್ಮ ರೂಮ್ ಅಲ್ಲ, ಜೊತೆಗೆ ನಮಗೆ ಅಂತ ಇರೋ ಮಂಚನೂ ಅಲ್ಲ, ಒಂದು ವಾರ ನಮಗೆ ಅಂತ ಬಿಟ್ಕೊಟ್ಟಿರೋದು ಅಷ್ಟೇ ರೀ, ನಾನಿಲ್ಲೇ ಮಲ್ಕೋತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏನಮ್ಮ ನೀನು ಒಂದಿನ ಒಂದು ಒಂದಿನನೋ ಒಂದು ವಾರನೋ ನಮಗೆ ಅಂತ ಬಂದ ಮೇಲೆ ನಮ್ಮದೇ ಅಲ್ವಾ, ನೀವಲ್ಲೇ ಮಲ್ಕೊಳ್ಳಿ, ನನಗೆ ಆಸೆ ಚಾಪೆ ಮೇಲೆ ಮಲ್ಕೊಂಡ್ರೇ ನಿದ್ದೆ ಬರೋದು, ನಾನು ಇಲ್ಲೇ ಮಲ್ಕೋತೀನಿ ಅಂತ ಹೇಳ್ತಾಳೆ.
ನಮ್ಮ ರೂಮಲ್ಲಿ ಮಂಚದ ಮೇಲೆ ಮಲ್ಕೊಂಡಿರುವಾಗ ಸೌಂಡಿಗೆ ಆವಾಗ ಬೆಡ್ ಮೇಲೆ ಎಷ್ಟು ಸೌಂಡ್ ಮಾಡ್ತಿದ್ದೆ, ಗೊರಕೆ ಸೌಂಡು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಆಗದು ನಮ್ಮ ರೂಮ್ ಆಗಿತ್ತು, ತಗೊಳ್ಳಿ ಈ ಚಾಪೆನ ಬೆಡ್ ಮೇಲೆ ಹಾಕ್ಕೊಂಡು ಮಲ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ, ಲೇ ಈ ಚಾಪೆನ ನಾನೆಲ್ಲಿ ಹಾಕ್ಕೋಬೇಕು, ಮಂಚದ ಮೇಲೆ ಹಾಕ್ಕೊಳ್ಳಿ, ಅದರ ಮೇಲೆ ಮಲ್ಕೊಳ್ಳಿ ಅಂತ ಹೇಳ್ತಿದ್ರೆ ಚಾಪೆನ ತಗೊಂಡು ಸೂರ್ಯ ಕೆಳಗಡೆ ಮಲ್ಕೋತಾಳೆ. ನೀನು ನನ್ನ ಪಕ್ಕದಲ್ಲಿ ಮಲ್ಕೊಂಡು ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಕಣೆ, ನನಗೆ ಅದು ನಿನ್ನ ಹತ್ರ ಮಲ್ಕೊಂಡ್ರೆ ಘಮ ಘಮ ಅಂತ ಹೂವಿನ ವಾಸನೆ ಬರುತ್ತೆ ಕಣೆ, ಅದು ಅಲ್ಲಿ ಮಲ್ಕೊಂಡ್ರೆ ಬರಲ್ಲ ಅಷ್ಟೇ ಅಷ್ಟೇ ತಾನೇ, ನೀವು ಹಾಸಿಗೆ ಮೇಲೆ ಮಲ್ಕೊಂಡಿರಿ, ಒಂದೆರಡು ಹೂವನ್ನ ಅಲ್ಲೇ ಇಡ್ತೀನಿ, ವಾಸನೆ ನೋಡಿಕೊಂಡು ಮಲ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಲೇ ಏನೇ ನೀನು ಅಲ್ವೇ, ಜೊತೆಯಲ್ಲಿ ನೀನಿರಬೇಕಾದ್ರೆ ಹೂವು ಯಾಕೆ, ನಿನ್ನನ್ನೇ ನೋಡ್ಕೊಂಡು ಮಲ್ಕೋತೀನಿ, ಹೂವು ಎಷ್ಟು ಘಮ ಘಮ ಅಂತಿದೆ ಗೊತ್ತಾ, ತಡಿ ವಾಸನೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾ ಹತ್ರ ಹೋಗ್ತಾನೆ. ಈ ಕಡೆ ರೋಹಿಣಿ ಮನೋಜ ನಿದ್ದೆ ಬರದೆ ಒದ್ದಾಡ್ತಿರ್ತಾರೆ. ಆಗ ರೋಹಿಣಿ, ಇದ್ಯಾಕೆ ಮನೋಜ್ ಹೇಗಿದ್ದೀರಾ, ನಿದ್ದೆ ಬರ್ತಾ ಇಲ್ವಾ? ರೋಹಿಣಿ ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅದಕ್ಕೆ ಯೋಗ ಮಾಡ್ತಿದ್ದೀರಾ, ಆರಾಮಾಗಿ ಮಲ್ಕೊಳ್ಳಿ ಮನೋಜ್, ಒಂದು ವಾರ ತಾನೇ. ಆಗ ಮನೋಜ್, ಒಂದು ವಾರನ, ತಿಂಗಳಲ್ಲಿ ಎರಡು ವಾರ ರೋಹಿಣಿ. ಇಲ್ಲ ಮನೋಜ್, ಮುಂದಿನ ವಾರಕ್ಕೆ ಈ ಆಟ ಕ್ಲೋಸ್ ಆಗುತ್ತೆ. ಯಾವ ಆಧಾರದ ಮೇಲೆ ಹೇಳ್ತಾ ಇದೀಯಾ ರೋಹಿಣಿ, ಮುಂದಿನ ವಾರ ಯಾರು ಸರ್ದಿ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, good night Rohini, good night ಹೇಳೋ ಬದಲು ಬ್ಯಾಡ್ ನೈಟ್ ಅಂತ ಹೇಳು, ಅಯ್ಯೋ ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ರೋಹಿಣಿ ಮಲ್ಕೋತಾಳೆ. ಆದರೆ ಮನೋಜ ನಿದ್ದೆ ಬರದೆ ರಾತ್ರಿ ಎಲ್ಲ ಒದ್ದಾಡ್ತಿರ್ತಾನೆ. ರಾತ್ರಿ ಪೂರ್ತಿ ನಿದ್ದೆನೇ ಮಾಡಲ್ಲ. ನೈಟ್ ಮ ಮುಗಿದ ಮೇಲೆ ಎಲ್ಲರೂ ಬೆಳಗ್ಗೆ ಎದ್ದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತಿಂಡಿ ತಿಂತಾ ಇರ್ತಾರೆ. ಆಗ ಮನೋಜ ನಿದ್ದೆ ಮಾಡ್ತಾ ಇರ್ತಾನೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು. ಆಗ ಸೂರ್ಯ ಅದನ್ನು ನೋಡಿಬಿಟ್ಟು ಅಪ್ಪಯ್ಯ ಅಂತ ಕುರಿಸ್ ಕಿರಿಸ್ತಾನೆ. ಆಗ ರಂಗ ಆಗ ರಂಗನಾಥ್ ಅವರು, ಏನಾಯ್ತಪ್ಪ ಸೂರ್ಯ ಅಂತ ಹೇಳ್ತಾನೆ. ಸ್ವಲ್ಪ ಫೇಸ್ ಕಟ್ನ ಲೆಫ್ಟಿಗೆ ಟರ್ನ್ ಮಾಡಿ ತಿರುಗಿ ನೋಡು, ಪ್ಲೇಟಿಗೆ ತಿಂಡಿ ಹಾಕ್ತಿದ್ದಾಗೆ ಗಪ್ ಗಪ ಅಂತ ನೆಕ್ಕಿಸ್ಕೋತಾ ಇದ್ದ, ಇವತ್ತೇನು ತಟ್ಟೆ ಮುಂದೆ ಕೂತ್ಕೊಂಡು ಆ ದೇವರ ಜಪ ಮಾಡ್ತಾ ಇದ್ದಾರೆ ಸಾಹೇಬ್ರು ಅಂತ ಹೇಳ್ತಿದ್ರೆ ಎಲ್ಲರೂ ನಗ್ತಾ ಇರ್ತಾರೆ. ಆಗ ರೋಹಿಣಿ ಮನೋಜ್ ಅಂತ ಜೋರಾಗಿ ಕಿರಿಸ್ತಾಳೆ. ಆಗ ಮನೋಜ್ ಎದ್ದು, ನಮಸ್ಕಾರ ಸರ್, ನಮಸ್ಕಾರ, ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್, ಎ ಸಿ ಇದೆ, ಫ್ಯಾನ್ ಇದೆ, ಎಲ್ಲ ತಗೊಳ್ಳಿ ಸರ್, ತಗೊಳ್ಳಿ ಸರ್ ಅಂತ ನಿದ್ದೆ ಕಣ್ಣಲ್ಲೇ ಕಣ್ಣು ಮುಚ್ಕೊಂಡು ಹೇಳ್ತಾನೆ. ಎಲ್ಲರೂ ಅವನ್ನೇ ನೋಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ರಂಗನಾಥ್ ಅವರು ಓಪನ್ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀಯೇನೋ? ಆಗ ಮನೋಜ, ಹೂನಪ್ಪ, ಆದರೆ ಓಪನಿಂಗ್ ಸೆರೆಮನೆಗೆ ಸರಿಯಾಗಿ ಯಾರೂ ಸಿಗ್ತಾನೇ ಇಲ್ಲ ಅಂತ ಹೇಳ್ತಿದ್ರೆ ಶಾಂತಿಗೆ ಬೇಜಾರಾಗ್ತಾ ಇರುತ್ತೆ. ಆಗ ಶ್ರುತಿ, ಯಾರ ಕೈಯಲ್ಲಿ ರಿಬ್ಬನ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ, ಒಂದಿಬ್ಬರು ಮೂರು ಜನ ಆರ್ಡರ್ಸ್ ಜೊತೆ ಮಾತಾಡಿದ್ದೀನಿ ಆಲ್ರೆಡಿ ಅಂತ ಹೇಳ್ತಿದ್ರೆ ಸೂರ್ಯ ಸಿಟ್ಟಿನಿಂದ ನೋಡ್ತಿರ್ತಾನೆ. ಎಷ್ಟು ಕೊಡಬೇಕಾಗುತ್ತೆ ಅಂತ ರಂಗನಾಥ್ ಅವರು ಕೇಳ್ತಿರ್ತಾರೆ. ಆಗ ಮನೋಜ, ಒಂದು ಲಕ್ಷನೋ ಎರಡು ಲಕ್ಷನೋ ಕೊಟ್ಟರೆ ಸಾಕು ಅಂತ ಹೇಳ್ತಿದ್ರೆ ಎಲ್ಲರೂ ಶಾಕಾಗಿ ನೋಡ್ತಾ ಇರ್ತಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.